ಈಗ ಒಂದ್ ಎಕರೆಗೆ ಲೈಟಿಂಗ್ಸ್ ಮಾಡಿದ್ರೆ, ಒಂದ್ ಎಕರೆ ಮಾಡಿದ್ರೆ ಲೈಟಿಂಗ್ಸ್ ಮಾಡ್ದಂಗ 3 ಎಕರೆ ಸಮ.
ಓ, ಆ ತರ.
3 ಎಕರೆ, 3 ಎಕರೆಗೆ ಲೈಟಿಂಗ್ಸ್ ಇಲ್ದಂಗೆ ಹೆಂಗ್ ಬೆಳಿತೀವೋ 1 ಎಕರೆ ಲೈಟಿಂಗ್ಸ್ ಸಮ ಆಗುತ್ತೆ. ಯಾಕಂದ್ರೆ ಇಳುವರಿ ಇದು ಲೈಟಿಂಗ್ಸ್ ಮಾಡಿಸಿದ್ರೆ ಇಳುವರಿ ಜಾಸ್ತಿ. ಲೈಟಿಂಗ್ಸ್.
ನಮಸ್ತೆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬಹಳಷ್ಟು ಜನ ರೈತರು ಸೇವಂತಿಗೆ ಹೂವಿಗೆ ಲೈಟಿಂಗ್ಸ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾವ ತರ ಅಂತ ಮಾಹಿತಿ ತಿಳ್ಕೊಳ್ಳೋಣ. ಇವತ್ತು ನಾವಿದೀವಿ ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕ್ ದೊಡ್ಡಸಿದ್ದನಹಳ್ಳಿ ಎಂಬ ಗ್ರಾಮದಲ್ಲಿ ಇದೀವಿ. ಬನ್ನಿ, ನಮ್ ಜೊತೆಗೆ ರೈತರಿದ್ದಾರೆ, ಅವ್ರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ.
ನಮಸ್ತೆ ಸರ್.
ನಿಮ್ ಪರಿಚಯ ಮಾಡ್ಕೊಡಿ.
ಸರ್, ನಮ್ ದೊಡ್ಡಸಿದ್ದನಹಳ್ಳಿ ಗ್ರಾಮ, ಸದಾಶಿವ ಅಂತೇಳಿ. ನಾವು ಈ ತರ ಚಿತ್ರದುರ್ಗ ಜಿಲ್ಲೆ ದೊಡ್ಡಸಿದ್ದನಹಳ್ಳಿ ಹೋಬ್ಳಿ. ಈ ಸೆಂಟೆಲ್ ಅಂತೇಳಿ ಹಾಕ್ಸಿ ಸರ್. ಇದು ಏನಾಯ್ತು ಸರ್ ಅಂತಂದ್ರೆ 8ನೇ ತಿಂಗಳು 9ನೇ ತಿಂಗಳಿಂದ ಲೈಟಿಂಗ್ಸ್ ಮಾಡಿದ್ರೆ ಇಳುವರಿ ಹೆಚ್ಚಿಗೆ ಬರ್ತದೆ. ಇಲ್ಲ ಲೈಟಿಂಗ್ಸ್ ಆಗಲ್ಲಪ್ಪ ಅಂದ್ರೆ ಹಾಕಿದ್ರೆ ಇಳುವರಿ ಕಮ್ಮಿ, ಗಿಡ ಒಂದ್ ಸ್ವಲ್ಪ ಐತಿಲ್ಲ ಡೆವಲಪ್ ಬರ್ತೈತೆ. ಈ ಲೈಟಿಂಗ್ಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಸ್ವಲ್ಪ ಗಿಡ ಸ್ವಲ್ಪ ಡೆವಲಪ್ ಚೆನ್ನಾಗಿ 10 ಕಟ್. ಈಗ ಲೈಟಿಂಗ್ಸ್ ಮಾಡಿದ್ರೆ ಒಂದು 15 20 ಒಂದ್ ಬೇಡ ಒಂದ್ 35 ಮಗ್ಗು ಕಟ್ಬೋದು. ಲೈಟಿಂಗ್ಸ್ ಮಾಡಿದ್ರೆ ಒಂದು ನೂರಾರು ಮಗ್ಗು ಕಟ್ಬೋದು ಗಿಡಕ್ಕೆ. ಆ ಇಳುವರಿಯಿಂದ ನಾವು ಲೈಟಿಂಗ್ಸ್ ಮಾಡ್ತೀವಿ ಸರ್.
ಈಗ ಇದು ಲೈಟಿಂಗ್ಸ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ಇದು ಈಗ ಇದೇ ವರ್ಷಕ್ಕೆ 3 ವರ್ಷದಿಂದ ಮಾಡ್ರಿ ಸರ್. ಫಸ್ಟಿಗೆ ಒಂದು ಒಬ್ರು ಮಾಡಿದ್ರು, ಮತ್ತೆ ಒಂದು 10 ಜನ ಮಾಡಿದ್ರು. ಈ ಸರಿ ಒಂದು 50 ಜನ ಮಾಡಿದ್ರು ಸರ್. 50 ಜನ ಲೆಕ್ಕಕ್ಕೆ ಮಾಡಿದ್ರು ಸರ್.
ನೀವು ಸೇವಂತಿ ಕೃಷಿನ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಸರ್, ಇದು ಅಲೆ ಹೆಚ್ಚು ಕಮ್ಮಿ ಒಂದು 40-50 ವರ್ಷ ನಾವು ಅಪ್ಪರ್ ಕಾಲದಿಂದ ಹಿಂದಿನ ಕಾಲದಿಂದ ಹೂವ ಈರುಳ್ಳಿ ಬಿಟ್ಟರೆ ನಾವ್ ಇನ್ನೇನು ಬೆಳೆಗಾರಲ್ಲ. ಏನೇ ಬಂದು ಹೂವ ಈರುಳ್ಳಿ ಬಿಟ್ಟರೆ ನಾವ್ ಲಾಸ ಬರ್ಲಿ ಲಾಭ ಬರ್ಲಿ, ಅದರಿಂದ ಏನೇ ಮುಳುಗಿದ್ರು ಕೂಡ ಹೂವ ಈರುಳ್ಳಿನೇ ನಾವು ಬೆಳೆಯೋದು. ಏನೋ ಒಂದ್ ಟೈಮ್ ಆಸೆ ಬಂದು ಏನೋ ಒಂದ್ ಹಾಕೋದು, ಈಗ ಹಾಕಿ ಸ್ವಲ್ಪ ಟಮಟೆ ಹಾಕಿನಿ, ಏನ್ ರೇಟ್ ಸಿಗುತ್ತೋ ಹಂಗೆ ಹಿಂಗೆ ಅಂತ ಆ ರೇಟ್ ಬಿದ್ದೋಯ್ತು. ಹಿಂಗಾಗಿ ನಾವು ಕೆಟ್ಟಿವಿ. ಹೂವ ಈರುಳ್ಳಿ ಹೆಂಗಂದ್ರೆ ಸ್ವಲ್ಪ ದುಡ್ಡಾಗುತ್ತೆ, ಏನ್ ತೀರಾ ಅನ್ಯಾಯ ಏನಾಗಲ್ಲ. ಒಂದೊಂದ್ ಟೈಮು ಕೆಡುತ್ತೆ, ಇಲ್ಲ ಅಂತ ಕೆಟ್ಟರೆ ಅಂದ್ರೆ ಎದ್ ಬೀಳಂಗಿಲ್ಲ, ಮತ್ತೆ ನುಗ್ಗಿ ಬೆಳಿಬೇಕು. ಆದಷ್ಟು ನಾವು ಅದ್ರಾಗೆ ಕೂಡಿಟ್ಕೊಬೇಕು, ಮಾಡ್ಬೇಕು ಸರ್. ಆ ರೀತಿ ಬೆಳಿತೀವಿ ಸರ್.
ಈಗ ಎಷ್ಟು ಎಕರೆಯಲ್ಲಿ ಹೂವು ಹಾಕಿದೀರಾ ಯಜಮಾನ್ರೆ?
ಸರ್, ಈಗ ಒಂದು 2 ಎಕರೆ ಸರ್. ಈಗ ಇದು ಸೆಂಟೆಲ್ಲ ಅಂತ 2 ಎಕರೆ ಸರ್. ಇದು 2 ಎಕರೆಗೆ ಮೊದಲು ಹೂ ಇತ್ತು, ಎಲ್ಲ ಪೇಪರು ಅವು ಎಲ್ಲ ಹಾಕಿದ್ವಿ, ಎಲ್ಲ ಮುಗಿದೋಯ್ತು. ಇದು ಸೆಂಟೆಲ್ ನೆಕ್ಸ್ಟ್.
ಯಜಮಾನ್ರೆ, ಈಗ ನೀವು ಸ್ಟಾರ್ಟಿಂಗು ನೀವು ಸಸಿ ಎಲ್ಲಿಂದ ತರ್ತೀರಾ, ಯಾವ ತರ ಮೇಂಟೈನ್ ಮಾಡ್ತೀರಾ, ಇನ್ನು ಯಾವ್ದಿಂದ ಯಾವ ತಿಂಗಳಲ್ಲಿ ಹಾಕಿದ್ರೆ ಚೆನ್ನಾಗಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಸರ್, ಇದು ನಾವು ಫಸ್ಟಿಗೆಲ್ಲ ನೇಗಿಲು ಬೇಸಾಯ ಹೊಡ್ಕೊಂಡು ರೆಡಿ ಮಾಡಿ, ಈಗ ಶಕ್ತಿ ಇದ್ದಂಗೆ ಕೊಟ್ಟಿಗೆ ಗೊಬ್ಬರ ಹೊಡ್ಸಕ್ ಶಕ್ತಿ ಇದ್ರೆ ಕೊಟ್ಟಿಗೆ ಗೊಬ್ಬರ ಹೊಡ್ಸ್ಬೋದು. ಇಲ್ಲ ನಮ್ ಕೈಲಿ ಆಗ್ಲಪ್ಪ ಅಂದ್ರೆ ಶಕ್ತಿ ಇದ್ರೆ ಕೋಳಿ ಗೊಬ್ಬರ ಹೊಡ್ಸ್ಬೋದು.
ಸರಿ.
ಹೆಂಗಿಲ್ಲ ಅಂದ್ರೂ ಕೂಡ ಒಂದು ಎಕರೆಗೆ ಒಂದು 10 ಟನ್, 10 ಎಕರೆಗೆ ಒಂದು ಕೊನೆ 8ರಿಂದ 10 ಟನ್ ಹೊಡ್ಸ್ಬೇಕು ಶಕ್ತಿ ಇದ್ದಂಗೆ.
10 ಟನ್,
ಹೊಡ್ಸ್ಕೊಂಡು ರೆಡಿ ಮಾಡಿ ಅದು ಉಳುಮೆ ಮಾಡ್ಕೊಂಡು ರೋಟ್ ರೋಟ್ ಹೊಡ್ಸಿ ಬೋದ್ ಹೊಡ್ಸಿ ಲ್ಯಾಟ್ರಲ್ ಎಳ್ಸಿ ಸರ್.
ಸರಿ.
ಟೇಪ್ ಲ್ಯಾಟ್ರಲ್ ಆಗ್ಬೋದು, ಗಟ್ಟಿ ಲ್ಯಾಟ್ರಲ್, ಲ್ಯಾಟ್ರಲ್ ಎಲ್ಲ ಒಂದೇ.
ಹ್ಮ್ ಹ್ಮ್
ಲ್ಯಾಟ್ರಲ್ ಮಾಡ್ಕೊಂಡ್ಬಿಟ್ಟು ಹತ್ಲಿಂದ ಒಂದು ವಾರಕ್ಕೆಲ್ಲ ರೆಡಿ ಮಾಡ್ತೀವಿ. ಒಂದು ವಾರದಿಂದ ಇಲ್ಲಿ ಆಂಧ್ರ ತಮಿಳ್ನಾಡಿನಿಂದ ಸಸಿ ಬರ್ತಾರೆ ಒಂದು.
ಹ್ಮ್ ಹಾ ಸರಿ,
ಹೌದು, ತಮಿಳ್ನಾಡಿನಿಂದ ರಾಯಕೋಟೆಯಿಂದ ಇಲ್ಲೆಲ್ಲ ನಮ್ಮ ಡೀಲರ್ಗಳು ಅದ್ರ 4-5 ಸೆಟ್ನರು ಅವರು ಮಂಜಣ್ಣ ಅಂತ, ಪೂಜಾರಿ ಮಂಜಣ್ಣ ಅಂತ, ಶಂಕರ ಅಂತ ಅವರೆಲ್ಲ ಇದ್ದಾರೆ.
ಹ್ಮ್
ಅವ್ರ ಹತ್ರ ನಾವು ತಗಂತೀವಿ.
ಸರಿ.
ಈ ಕಡೆ ಇಲ್ಲಿ ಮಣಿ ಮಣಿ ಅಂತ ಮಾಡಿ ಆತನ ಹೊಸ್ದಾಗ ಆತನ ಹತ್ರ ತಗಂತೀವಿ.
ಹ್ಮ್
ತಗೊಂಡ್ಬಿಟ್ಟು ಸರ್ ಇದು ಏನಂದ್ರೆ ಸಸಿ ಚೆನ್ನಾಗಿದ್ರೆ ಗಿಡ ಡೆವಲಪ್, ಸಸಿ ವೀಕ್ ಸಸಿ ಹಾಕಿದ್ರೆ ಸ್ವಲ್ಪ ಏನಂದ್ರು ಕೂಡ ಸಣ್ಣ ಸ್ಟಡಿ ಆಗೋದಿಲ್ಲ.
ಹ್ಮ್ ಹಾ ಹಾ ಹಾ
ವೀಕ್ ಆದಾಗ ಏನಾಗುತ್ತೆ, 20 ದಿನಕ್ಕೆ ಬರೋ ಸಸಿ 1.5 ತಿಂಗಳು ತಾಣುತ್ತೆ, ಆ ತರ ಆಗುತ್ತೆ.
ಹಾ
ಸಸಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅದು ಸಸಿ ಡಿಮ್ಯಾಂಡ್ ಜಾಸ್ತಿ ಈಗ.
ಹಾ
ಅದು ಎಷ್ಟಾಗುತ್ತೆ ಈಗ 2 ರೂಪಾಯಿ 2 ರೂಪಾಯಿ 20 ಪೈಸೆ ಒಂದು ಸಸಿ ಸೆಂಟೆಲ್ಲ.
ಸೆಂಟಲ್. ಹಾ ಹಾ
ಅದು ಯಾಕಂದ್ರೆ ಸರ್ ಆ ಟೈಮ್ ಆಕಾರ ಜಾಸ್ತಿ ಆಗ್ಬಿಡ್ತಾರೆ, ಹಂಗಾಗಿ ಆ ರೇಟ್ 2 ರೂಪಾಯಿ ಹಂಗೆ ಸಸಿ ತಗೊಂಬಂದು ಹಾಕಿ ಸರ್ ನಾಟಿ ಮಾಡಿದ್ವಿ.
ಹ್ಮ್ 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 ಹ್ಮ್
ಇದು ಸುಮಾರು ಅಂದ್ರೆ ಎಷ್ಟು ಸರ್ 40 ದಿನ ಆಯ್ತು ನೋಡಿ ಸರ್ ಇದು ಹಾಕಿ ಹಾಕಿ 40 ದಿನ
ಹ್ಮ್ 40 ದಿನ ಆಯ್ತು. ಹ್ಮ್ ಹ್ಮ್ ಸರ್, ನೀವೀಗ ಸೆಂಟಲ್ಲೇ ಯಾಕೆ ಆಯ್ಕೆ ಮಾಡ್ಕೊಂಡಿರಿ ಸರ್? ಸೆಂಟಲ್ಲೇ ಹಾಕ್ಬೇಕಂತ ಯಾಕೆ ಅನಿಸ್ತು ಸರ್ ನಿಮ್ಗೆ?
ಸರ್. ಈಗ ಈ ಟೈಮ್ನಾಗೆ ಸೆಂಟೆಲ್ಲ ಸ್ವಲ್ಪ ಈಲ್ಡ್ ಗಿಡ ಡೆವಲಪ್, ಲೈಟಿಂಗ್ಸ್ಗೆ ಡೆವಲಪ್ ಬರುತ್ತೆ.
ಹ್ಮ್ ಹಾ ಚೆನ್ನಾಗಿ ಬರುತ್ತೆ. ಹಾ
ಆಮೇಲೆ ಹೂವನ್ನು ಸ್ವಲ್ಪ ಕ್ವಾಲಿಟಿ ಇರುತ್ತೆ, ಅದಕ್ಕೆ ಸ್ವಲ್ಪ ರೋಗ ರುಜಿನೂ ಸ್ವಲ್ಪ ಕಮ್ಮಿ.
ಹ್ಮ್ ಹ್ಮ್
ಯಾಕಪ್ಪ ಅಂತಂದ್ರೆ ಈಗ ಪೂರ್ಣಿಮಾ ಅವೆಲ್ಲ ಹಾಕ್ತವಲ್ಲ, ಅವು ಮಿತುವು, ಆ ಹೂವಿಗಿನ್ನ ಇದು ಸ್ವಲ್ಪ ಹೊರಟು ಒಂಥರ ಮಾರಿಗೋಲ್ಡ್ ಬಂದಂಗೆ ಬರುತ್ತೆ. ಆಮೇಲೆ ಇದು ಮ್ಯಾಂಗೋ ಅಂತ ಇದ್ರ ಹೆಸರು, ನಾವು ಸೆಂಟಲ್ ಅಂತೀವಿ, ಅದಕ್ಕೆ ಹೆಸರಿರೋದು ಮ್ಯಾಂಗೋ ಅಂತಾನೆ.
ಹಾ ಹಾ ಹಾ
ಆ ಹೂವಿಗೆ ಅಂತ ಅಂದವಾಗಿರೋದ್ರಿಂದ ಒಂದ್ ಸ್ವಲ್ಪ ಒಂದ್ ಕೆಜಿಗೆ ಒಂದ್ 20-35 ಡಿಮ್ಯಾಂಡ್ ಇರುತ್ತೆ ಯಾವತ್ತು, ಇದು ಕಮ್ಮಿ ಇರಲ್ಲ.
ಡಿಮ್ಯಾಂಡ್ ಇದೆ. ಹಾ
ಈ ಪೂರ್ಣಿಮಕ್ಕಿಂತ ಒಂದು 50 ರೂಪಾಯಿನ ಕೆಜಿಗೆ 20ರಿಂದ 50 ರೂಪಾಯಿವರೆಗೆ ಇಟ್ಕೊಂಡ್ರಿ.
ಹ್ಮ್
ಟೈಮ್ ಬಂದ್ರೆ 50 ರೂಪಾಯಿನೇ ದುಬಾರಿ ಇರುತ್ತೆ.
ಹ್ಮ್
ಅದು 100 ರೂಪಾಯಿ ಆದ್ರೆ ಇದು 150 200 ಸೆಂಟೆಲ್ಲ.
ಹ್ಮ್
ಹಂಗಾಗಿ ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಆಮೇಲೆ ಒಂದಿನ ತಡಿತೈತೆ.
ಹ್ಮ್
ಪೂರ್ಣಿಮೆ ಅಂದ್ರೂ ಕೂಡ ಸ್ವಲ್ಪ ಮಿತು ಹೂವ ತಗ್ಗುತ್ತೆ, ಅದರಿಂದ ಒಂದ್ ಸ್ವಲ್ಪ ಇದು. ಆಮೇಲೆ ಕ್ರಾಪ್ ಚೆನ್ನಾಗಿದು, ಇಲ್ಲಿಂದ ಇತ್ಲ ಪೂರ್ಣಿಮೆ ಏನಾಯ್ತು ಅವು ಮಗ್ ಬರೋದು ಕಮ್ಮಿ ಆಗುತ್ತೆ, ಗಿಡ ಡೆವಲಪ್ ಬಂದ್ಬಿಡುತ್ತೆ, ಮಗ್ ಕಡ್ದಂಗೆ ಈಲ್ಡ್ ಬರೋದಕ್ಕೋಸ್ಕರ ಇದನ್ನೇ ಹೆಚ್ಚಿಗೆ ಹಾಕೋದು
ಹ್ಮ್ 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 ಸರ್, ನೀವೀಗ ಸೆಂಟ್ರಲ್ ಸೊಸೆ ಹಾಕಿ ಎಷ್ಟು ದಿನ ಆಗಿದೆ ಸರ್ ಈಗ?
ಸರ್. ಸೆಂಟೆಲ್ಲ ಹಾಕಿ ಕರೆಕ್ಟಾಗಿ 40 ದಿನ ಆಯ್ತು ಸರ್. ಈಗ 40 ದಿನ ಲೈಟಿಂಗ್ಸ್ ಹಾಕಿ 35 ದಿನ.
40 ದಿನ. ಸರ್, ಈಗ ನೀವು ಸೆಂಟ್ರಲ್ ಸೊಸೆ ಹಾಕ್ದಿರಲ್ವಾ?
ಹೌದು
ಸೆಂಟ್ರಲ್ ಸೊಸೆ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಲೈಟ್ ವ್ಯವಸ್ಥೆ ಮಾಡ್ತೀರಾ?
ಸರ್. ಸೆಂಟಲ್ ಹಾಕಿ ಅಂಟಾಕಿ 3-4 ದಿನಕ್ಕೆ ರೆಡಿ ಮಾಡ್ಬೇಕು.
ಹ್ಮ್ ಏನಕ್ಕೆ ಹಾಕ್ಬೇಕು ಸರ್?
ಅಂಟಾಕಿ
3-4 ದಿನಕ್ಕೆ ಯಾಕೆ ಹಾಕ್ಬೇಕು?
ಸರ್ ಅದೇನಾಗುತ್ತೆ ಅಂದ್ರೆ, ಅದೇ ಹೇಳಿದ್ವಲ್ಲ, ಈಗ ಕೂಲ್ಡ್ ವಾತಾವರಣ ಇದು ಹೀಟ್ಗೆ ಅಂತೇನೋ ಲೈಟಿಂಗ್ಸ್ ಹೀಟ್ಗೆ ಅಂತೇನಲ್ಲ, ಬೆಳಕಿಗೆ ಅಂತ ಬರೋದ್ ಗಿಡ, ಬೆಳಕಿಗೆ ಗಿಡ ಬರೋದು.
ಹಾ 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 ಬೆಳಕಿಗೆ.
ಇದು ಯಾವಾಗ ಸರ್ ಅಂದ್ರೆ ಇದು 9-10ನೇ ತಿಂಗಳಿಂದ ಇದಕ್ಕೆ ಲೈಟಿಂಗ್ಸ್ ಕೇಳುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಇದು ಮತ್ತೆ ಇನ್ನೊಂದು ತಿಂಗಳು ಸರ್ ಅಷ್ಟೇ, ಎರಡನೇ ತಿಂಗಳಿಂದ ಲೈಟಿಂಗ್ಸ್ ಏನ್ ಬೇಕಾಗಿಲ್ಲ.
ಅಂದ್ರೆ 4 ತಿಂಗಳಂತ ಲೈಟಿಂಗ್ ವ್ಯವಸ್ಥೆ.
4 ತಿಂಗಳು ಲೈಟ್ ಬೇಕು ಸರ್.
ಹಾ
4 ತಿಂಗಳಂದ್ರೆ ಒಂದು ಬೆಳಿಗ್ಗೆ ಒಂದು 30 ದಿನ,
ಹಾ 30 ದಿನ.
ದಿನ ಅಷ್ಟೇನೆ.
ಅಷ್ಟೇ ಅಷ್ಟೇ ಅಷ್ಟೇ.
ಸಸ್ಯ.
ಸಸಿ ನೀನು ಹಾಕಿ ಒಂದ್ ವಾರಕ್ಕೆ ಬಿಟ್ಟು ಹಾಕಿದ್ರು ಕೂಡ, ಸಸ್ಯಕ್ಕೆ 10 ದಿನ ಬಿಟ್ಟು ಹಾಕಿದ್ರು ಕೂಡ 30 ದಿನ ಸಸ್ಯ ಹಾಕಿದ್ ಲೆಕ್ಕ ಹಾಕ್ಬಾರ್ದು. ಲೈಟಿಂಗ್ ನಿಂದ ಲೈಟಿಂಗ್ 30 ದಿನ, 30ರಿಂದ 40 ದಿನದವರೆಗೆ ಸರ್ ಅಷ್ಟೇ. 40 ದಿನ ಆದ್ಮೇಲೆ ತೆಗಿಬೇಕು ಅದನ್ನ. ತೀರಾ ಹೆಚ್ಚಿಗೆ ನೀನು ಹಾಸಿಗೆ ಇಟ್ಟರೆ ಗಿಡ ಡೆವಲಪ್ ಭಾರಿ ಬರ್ತೈತೆ, ಮಗ್ ಕಟ್ಲಿಲ್ಲ ಅಂದ್ರೆ. ಈಗ ನಂದು 35 ದಿನ ಆಗ್ಬಿಟ್ಟೆ ಸರ್.
ಮಾಡಿದ್ದು ಇದಾಗತ್ತೆ. ಸರಿ.
ಈ 35 ದಿನ ಆಗುತ್ತೆ ಅಂದ್ರೆ ನಾನು ತೆಗಿಬೇಕು ಅಲ್ಲಿ. ನಾಳೆಯಿಂದ ನಮ್ದು ಮುಗೀತು, ಇವತ್ತಿನಿಂದನೇ ಮುಗೀತು ನಮ್ದು. ತೆಗಿಬೇಕು. ಈಗ ನೋಡೋದು, ನಾನು ಲೈಟಿಂಗ್ಸ್ ಇದೇ ವರ್ಷ ಸರ್, ನಮ್ಮ ಫ್ರೆಂಡ್ಗಳೆಲ್ಲ ಬೆಳೆದಾರೆ, ನಾನು ಈ ವರ್ಷ ಅವ್ರನ್ನೆಲ್ಲ ನೋಡಿ ಹಾಕಿನಿ ಸರ್.
ಸರ್, ಈಗ ನೀವು ಲೈಟಿಂಗು ಅಕಸ್ಮಾತ್ 30-40 ದಿನ ಆಗಿದೆ ಅಂತ ತಿಳ್ಕೊಳ್ರಿ, 40 ದಿನ ಆದ್ಮೇಲೆ ಹಂಗೆ ಬಿಟ್ರೆ ಏನಾಗುತ್ತೆ ಅದು ಲೈಟಿಂಗ್ಸ್?
ಹ್ಞೂ ಸರ್.
ಗಿಡಕ್ಕೆ ಏನಾರ ಬಿಟ್ಕೊಂತ ಹೋದ್ರೆ ಏನಾಗುತ್ತೆ?
40 ದಿನ ಆದ ನಂತರ ಇನ್ನೂ ಬಿಟ್ಕೊಂತ ಹೋದ್ರೆ ಗಿಡ ಡೆವಲಪ್ ಬರುತ್ತೆ ಸರ್. ಅದು ಏನ್ ಅದನ್ನ ಯಾವ ರೀತಿ ಅದನ್ನ ಬಿಟ್ಕೊಂಡ್ರೆ ಯಾರಂದ್ರೆ ತಮಿಳ್ನಾಡಾಗೆ ಅಲ್ಲಿ ಕಟಿಂಗ್ಸ್ ಅಂತ ಬಿಟ್ಕೊಂತಾರೆ ಸರ್.
ಓಹೋ.
ಅದು ಲೈಟ್ ಬಿಟ್ಟಂಗೆಲ್ಲ ಗಿಡ ಬೋಗವಾಗಿ ಎಲೆ ಅಗಲವಾಗಿ ಚೆನ್ನಾಗ್ ಬರುತ್ತೆ. ಅದು ಏನಂದ್ರೆ ಅವ್ರು ಗಿಡ ಬೆಳ್ಸಕ್ ನೋಡ್ಕೊಂತಾರೆ ಹೊರತು ಹೂ ಕೊಯ್ಯಕ್ಕೇನಲ್ಲ ಅವ್ರು. ನಾವು ಹೂ ಕೊಯ್ಯೋರು ಮತ್ತೆ ಈಗ ನಾವ್ ಇದ್ರಾಗೆ ನಾವ್ ದುಡ್ಕೊಂಡ್ ತಿನ್ನಾರ ಅಂದ್ರೆ ಮುಗಿ ಸಾಕು ಅಷ್ಟಕ್ಕೆ.
ಹೌದೌದು.
40 ದಿನ, 35 ದಿನ, 40 ದಿನ ಸಾಕು ಸರ್, ಅಷ್ಟೇ ಸರ್. ಅದ್ರ ಮೇಲೆ ಹೆಚ್ಚಿಗೆ ಇಟ್ಕೊಂಡ್ರೆ ಅದು ನಷ್ಟನೇ. ಸುಮ್ಮನೆ ಸೊಪ್ಪು ಕಟ್ಕೊಂಡ್ ದಬಾಸ್ ಗಿಡ ಬರುತ್ತೆ. ಆ ಬಂದಾಗ ಏನ್ ಮಾಡ್ತೀನಿ, ಅದು ಏನು ಉಪಯೋಗ ಆದ್ರೂ ಕೆಡಿಸ್ಲೇಬೇಕಾಗುತ್ತೆ ಆ ತರ ಸರ್.
ಈಗ ಬೇರೆ ಬೆಳೆಯಿಂದ ಈ ಬೆಳೆಗೆ ಏನ್ ಡಿಫ್ರೆನ್ಸ್ ಆಗುತ್ತೆ?
ಸರ್ ಈಗ ಏನಿಲ್ಲ, ನಾನು ಹೇಳ್ದಂಗೆ ಇದು ಲೈಟಿಂಗ್ಸ್ ಹಾಕಿದ್ರೆ ಗಿಡ ಇಳುವರಿ, ಗಿಡ ಡೆವಲಪ್. ಲೈಟಿಂಗ್ಸ್ ಹಾಕ್ಲಿಲ್ಲ ಅಂತಂದ್ರೆ ಗಿಡ ಇಳುವರಿ ಇಲ್ಲ, ಡೆವಲಪ್ ಇಲ್ಲ. ಗಿಡ ಸುಮಾರು ಅಂತಂದ್ರೆ ಒಂದ್ ಅಡಿ ಬೆಳೀತದೆ ಅಷ್ಟೇ, ಅಡಿ ಮೇಲೆ ಬೆಳೆಯಲ್ಲ, ಲಾಕು ಇರುತ್ತೆ. ಅದೇ ಈಗ ಲೈಟಿಂಗ್ಸ್ ಹಾಕಿದ್ರೆ 100 ಮಗ್ಗು, ಲೈಟಿಂಗ್ಸ್ ಹಾಕಿದ್ರೆ 30 ಮಗ್ಗು. ಆಮೇಲೆ ಈ ಲೈಟಿಂಗ್ಸ್ ಹಾಕಕ್ಕೆ ಏನಾಗುತ್ತೆ ಅಂದ್ರೆ ಖರ್ಚು ಬಂಡವಾಳ ಬೇಕು ಮೇಲ್ ಸರ್?
ಒಂದ್ ಎಕರೆ ಎಷ್ಟ್ ಬೇಕಾಗತ್ತೆ ಯಜಮಾನ್ರೆ ಲೈಟಿಂಗ್ಸ್ ಹಾಕೋದಾದ್ರೆ?
ಇದು ಸರ್ ಒಂದ್ ಎಕರೆ ಹೆಂಗಿಲ್ಲ ಅಂದ್ರೂ ಕೂಡ ಒಂದು ಕಮ್ಮಿ ಅಂದ್ರೆ ಒಂದು 30ರಿಂದ 35 ಸಾವಿರ ಬೇಕು ಸರ್.
ಎಷ್ಟ್ ಸಾವಿರ ಸೊಸೆ ಇದೆ ಯಜಮಾನ್ರೆ ಈಗ ಇದು ಒಂದ್ ಎಕರೆಯಲ್ಲಿ?
ಇದು ಒಂದ್ ಎಕರೆ ಅಲ್ಲ ಸರ್, ಇದು 2 ಎಕರೆ.
2 ಎಕರೆ.
2 ಎಕರೆಗೆ 25,000 ಐತೆ ಸರ್.
2 ಎಕರೆ 25,000.
25,000 ಒಂದು ಕಮ್ಮಿ ಅಂದ್ರೆ ಇದಕ್ಕೆ ಒಂದು 550 ಬಲ್ಬ್ ಲೆಕ್ಕ ಬಿದ್ದಿರ್ತವೆ.
2 ಎಕರೆಗೆ 560 ಬಲ್ಬ್.
550 ಲೆಕ್ಕಕ್ಕೆ ಬಿದ್ದಿರ್ತವೆ. ಏನಪ್ಪಾ ಅಂತಂದ್ರೆ ನಾವ್ 2 ಸ್ಟೆಪ್ ಮಾಡಿವಿ, ಇದನ್ನ 2 ಸ್ಟೆಪ್ ಮಾಡಿ ಹಾಕಿವಿ. 2 ಸ್ಟೆಪ್ ಮಾಡಿ ಹಾಕಿದ್ರೆ ಒಂದ್ ಸ್ವಲ್ಪ ಅದು ಇಷ್ಟ ಅಲ್ಲ ಅಂದ್ರೆ ಮೀಟರ್ ತಗೊಬೇಕು, ಮೀಟರ್ ಬೇರೆ ಕಟ್ಬೇಕು, ಇವೆಲ್ಲ ಬಹಳ ಖರ್ಚು ಬರ್ಸ. ಹೆಂಗಿಲ್ಲ ಅಂದ್ರೂ ಕೂಡ ಸರ್ ಒಬ್ಬ ರೈತನಿಗೆ ಒಂದ್ ಎಕರೆ ಹೆಂಗಿಲ್ಲ ಅಂದ್ರೂ ಕೂಡ ಒಂದು 50ರಿಂದ 55 ಸಾವಿರ ಕೈ ಇಟ್ಕೊಂಡಿರ್ಬೇಕು ಸರ್.
ಈ ಲೈಟಿಂಗ್ಸ್ ಮಾಡ್ಬೇಕಲ್ಲ,
ಲೈಟ್ ಒಂದ್ ಎಕರೆ 55,000 ಕೈ ಇಟ್ಕೊಂಡ್ರೆ ಲೈಟಿಂಗ್ಸ್ ಅಷ್ಟೇ.
ಬರೀ ಲೈಟಿಂಗ್ಸ್ ಅಷ್ಟೇನೆ, ಹೂವು ನೀರಿಂದ ಅದೆಲ್ಲ ಏನಿಲ್ಲ.
ಮತ್ತೆ ಒಂದ್ ಎಕರೆಗೆ 12,000 ಸಸಿಗೆ, ಅದಕ್ಕೊಂದು 2 ರೂಪಾಯಿ ಸಸಿ ಆದ್ರೆ ಅದಕ್ಕೆ 24,000.
24,000 ಆಯ್ತು.
ಅದಕ್ಕೆ ಲ್ಯಾಟ್ರಲ್ಲು, ಪೈಪು ಅವೆಲ್ಲ ಲೆಕ್ಕ ಹಾಕಿದ್ರೆ ಸರ್ ಒಂದ್ ಎಕರೆಗೆ 1 ಲಕ್ಷ 1,10,000 ಬೇಕೇ ಬೇಕು ಸರ್ ಗಿಡ ಹಾಕಕ್ಕೆ.
ಒಂದ್ ಎಕರೆಗೆ ಲೈಟಿಂಗ್ಸ್ ಮಾಡೋದಾರೆ ಸರ್.
ಹೌದು ಹೌದು, ಲೈಟಿಂಗ್ಸ್ ಮಾಡೋದಾದ್ರೆ.
ಈಗ ಲೈಟಿಂಗ್ಸ್ ಮಾಡಿದನು ಇಷ್ಟು ಖರ್ಚು ಬರುತ್ತೆ, ಲೈಟಿಂಗ್ಸ್ ಮಾಡ್ಲಿಲ್ದೇನೆ ಎಷ್ಟು ಬೆಳಿಬೋದು, ಎಷ್ಟು ಖರ್ಚು ಬರುತ್ತೆ?
ಅದೊಂದು ಸರ್. ಈಗ ನಾವೇನ್ ಮೊದ್ಲೇ ಲೈಟಿಂಗ್ಸ್ ಮಾಡಿದಾರಲ್ಲ, ಈಗ ನಾವು ಲೈಟಿಂಗ್ಸ್ ಇಂದ ಈಗ ಗೊತ್ತಾಗಿರತ್ತೆ. ನಾವು ಹೋದ ವರ್ಷ ಹಾಕಿ ಆಚೆ ವರ್ಷ ಹಾಕಿದ್ವಲ್ಲ ಇದೇ ಸೆಂಟ್ ಎಲ್ಲ ಆದ್ರೂ ಈಗ ಏನಾಯ್ತು ನನ್ನ ಗಿಡ, ಆ ಗಿಡ ಡೆವಲಪ್ ಬರುತ್ತೆ ಅಷ್ಟೇ, ಅಷ್ಟೇ ಹತ್ರಕ್ಕೆ ಹೂ ಕಟ್ಟಿರುತ್ತೆ. ಸುಮಾರು ಅಂದ್ರೆ 2.5 ತಿಂಗಳಿಗೆ ಬಂದ್ಬಿಡುತ್ತೆ ಸರ್ ಹೂ. ಇದು ಈ ಟೈಮ್ಗೆ ಹಾಕಿದ್ರೆ 2.5 ತಿಂಗಳು ಬರುತ್ತೆ.
ಇದು
ಇದನ್ನ ಲೈಟಿಂಗ್ಸ್ ಮಾಡ್ತಿದ್ರೆ ಈ ತಿಂಗಳು ಕಳ್ಕೊಂಡು ಮುಂದಿನ ತಿಂಗಳು ಹೂ ಕೊಯ್ಬೇಕಾಯ್ತಿತ್ತು ನಾನು.
ಈಗ ಲೈಟಿಂಗ್ಸ್ ಮಾಡಿದ್ರೆ ಒಂದ್ ತಿಂಗಳಿಂದ ಆಗುತ್ತೆ, ಗಿಡ ಡೆವಲಪ್ ಬರ್ತದೆ, ಬೆಳೆಯಕ್ ಮಾಡುತ್ತೆ.
ಸರ್, ಈಗ ಲೈಟಿಂಗ್ಸ್ ಹಾಕಿದ್ರೆ ಸ್ವಲ್ಪ ಲೇಟಾಗಿ ಬರುತ್ತಾ?
ಹೌದೌದು, ಲೈಟ್ ಲೈಟ್ ಅದೇ ಈಗ ಒಂದ್ ಎಕರೆಗೆ ಲೈಟಿಂಗ್ಸ್ ಮಾಡಿದ್ರೆ, ಒಂದ್ ಎಕರೆ ಮಾಡಿದ್ರೆ ಲೈಟಿಂಗ್ಸ್ ಮಾಡ್ದಂಗೆ 3 ಎಕರೆ ಸಮ.
ಲೇಟಾಗಿ ಬರುತ್ತೆ ಅಂದ್ರೆ ಜಾಸ್ತಿ ಹೂ ಮಗ್ ಬಿಡುತ್ತೆ. ಹಾ. ಹ್ಮ್ ಹ್ಮ್. ಓ, ಆ ತರ.
3 ಎಕರೆ, 3 ಎಕರೆಗೆ ಲೈಟಿಂಗ್ಸ್ ಇಲ್ದಂಗೆ ಹೆಂಗ್ ಬೆಳಿತೀವೋ 1 ಎಕರೆ ಲೈಟಿಂಗ್ಸ್ ಸಮ ಆಗುತ್ತೆ.
ಹಾ ಹಾ
ಯಾಕಂದ್ರೆ ಇಳುವರಿ ಜಾಸ್ತಿ ಸಹ, 4 ಜನ ಬೆಳೆಯಲಿ ಸಹ ಚೆನ್ನಾಗಿ ಬೆಳಿಬೇಕು.
ಹಾ. ಹ್ಮ್.
ಯಾಕಪ್ಪ ಅಂದ್ರೆ ಖರ್ಚಂತೂ ಸಾಕಷ್ಟು ನೋಡಿ ಸರ್. ಇದಕ್ಕೆ ಸಾಲಿಬಲ್ ಕೊಡ್ಬೇಕು, ಗೊಬ್ಬರಗಳು ಚೆನ್ನಾಗಿ ನೋಡ್ಕೊಂಬೇಕು, ಎಷ್ಟು ಬಂಡವಾಳ ಹಾಕ್ತಿ ಅಷ್ಟು.
ನೀವು ಇದಕ್ಕೆ ಯಾವ್ಯಾವ ಟೈಮಲ್ಲಿ ಗೊಬ್ಬರ ಕೊಡ್ತೀರಾ ಯಜಮಾನ್ರೆ?
ಸರ್ ಈಗ ನಾವು ಏನ್ ಮಾಡಿವಿ ಅಂದ್ರೆ, ಈಗ ಯಾಕೋ ಒಂದ್ ಸ್ವಲ್ಪ ಗಿಡ ಕೆಂಪಾಗಿರೋದ್ರಿಂದ DAP ಕೊಟ್ಟಿವಿ ಆಗ್ಲೇ. ಇದಕ್ಕೊಂದ್ 4 ಮೂಟೆ DAP ಹಾಕಿವಿ.
ಹ್ಮ್ ಹ್ಮ್ ಹ್ಮ್
ಒಂದ್ಸರಿ ಡ್ರಿಪ್ನಾಗ ಯಾವ್ದೇ ಯುಮಿಕ್ ಆಸಿಡ್ ಅಂತ ಬಿಟ್ಟಿವಿ, ಏನು ಮಾಡಿಲ್ಲ. ಈಗ ಲೈಟಿಂಗ್ಸ್ ತೆಗೆದ್ಮೇಲೆ ನಾವು ಮತ್ತೆ ನಮ್ಗೆ ಏನಂತ ಹೇಳಿದ್ರೆ 10-26 DAP, ನಾವು ಬಾಹುಬಲಿ ಗೋಲ್ಡ್ ಏನನ್ ಬೇಕು ಅವು ನಮ್ಗೆ ತಲೆಗಿರ ನಾವು ಮಾಡ್ತೀವಿ.
ಹ್ಮ್. ಅದ
ಅದನ್ನ ಎಲ್ಲ ರೈತರು ಮಾಡಲ್ಲ ಸರ್. ಇದೇ ಮುಚ್ಕೊಂಡಿಲ್ಲ ಅಂತ ಏನಿಲ್ಲ. ನಾವು ನಾನ್ ಬೆಳೆದಿರೋದು ಇನ್ನೊಬ್ಬ ಬೆಳೆದ್ರೆ ಅದಕ್ಕೊಂದು ಬೆಲೆ ಇರ್ತದೆ.
ಅದ ಕರೆಕ್ಟ್ ಸರ್. ಹೌದು ಸರ್.
ಈಗ ನಾನೇ ಬೆಳೆದಿನಪ್ಪ ಅಂತ ಹೇಳ್ಕೊಂಡಂಗೆ ಮುಚ್ಕೊಂಡ್ ನಮ್ ಕೈಲಿ ಆಗಲ್ಲ.
ಹಾ ಹಾ
ನಾನ್ ಬೆಳೆದಿನ ಅಂತಂದ್ರೆ ನೀನ್ ಬೆಳೆದಿ ಅಂದ್ರೆ ನೀನ್ ನೋಡಿ ನಾನು ಬೆಳಿತೀನಿ.
ಹಾ ಹಾ ಕರೆಕ್ಟ್.
ಆದ್ರೆ ನಾನು ಮೋಸ ಅಂತ ಹೇಳಲ್ಲ. ನಾವ್ ಹೇಳಿ ಬೆಳಿಬೇಕ, ಬೆಳೆ ಇಂಥ ಮಾಡ್ರಲ್ಲ ಮಾತ್ರ ಬೆಳೆಯೋದು ಅಷ್ಟೇ. ನಾವು ಕೂಡ ಇಂಥ ನಮ್ಮ ಹುಡುಗರ ಮೇಲೆ ಬುದ್ಧಿವಂತರು ಕೇಳ್ಕೊಂಡೆ ನಾವು ಮಾಡ್ತೀವಿ.
ಹ್ಮ್
ಹಿಂಗ್ ಮಾಡಿದ್ರೆ ಹೆಂಗ್ರಪ್ಪ, ಹಿಂಗ್ ಮಾಡಿದ್ರೆ ಹೆಂಗ್ರಪ್ಪ ಅಂತ ಹೇಳಿ.
ಹ್ಮ್
ಸರ್ ಇದು ಲೈಟಿಂಗ್ಸ್ ಮಾಡಿಸಿದ್ರೆ ಇಳುವರಿ ಜಾಸ್ತಿ, ಲೈಟಿಂಗ್ಸ್ ಹಾಕ್ದಂಗುನು ಬೆಳಿಬೋದು.
ಹ್ಮ್.
ಅದೇ ಒಂದು ಎಕರೆ ಹಿಂಗಿಲ್ಲ ಅಂದ್ರೂ ಕೂಡ ಇದು ಎಕರೆಗೆ ಒಂದು ಅದೃಷ್ಟ ರೇಟ್ ಸಿಕ್ಕರೆ ಒಂದು 8-10 ಲಕ್ಷ ಬೆಳಿಬೋದು.
ಇದರಲ್ಲಿ
ಕೊನೆಗೆ ಒಂದು 6ರಿಂದ 7 ಲಕ್ಷ ಆದ್ರೂ ಸಿಗ್ಬೋದು ರೇಟ್ ಸಿಕ್ಕರೆ, ಈ ರೇಟ್ ಇದ್ರೆ.
ಹ್ಮ್ ಹ್ಮ್
ಅದೇ ಲೈಟಿಂಗ್ಸ್ ಮಾಡ್ದಂಗೆ ಹಾಕಿದ್ರೆ 1 ಲಕ್ಷ 1.5 ಲಕ್ಷ, ಅದೇ ರೇಟ್ ಇದ್ದು ಒಳ್ಳೆ ರೇಟ್ ಇದ್ರು ಕೂಡ 1.5 ಲಕ್ಷ 2 ಲಕ್ಷ ಆಗುತ್ತೆ. ಕೂಲಿಲ್ಲ ಅಂತ 1 ಲಕ್ಷ ಉಳಿತದೆ.
ಹ್ಮ್.
ಇದು ಒಂದ್ ಎಕರೆಗೆ ಚೆನ್ನಾಗಿ ರೇಟ್ ಸಿಕ್ತಪ್ಪ ಅಂದ್ರೆ ಕಮ್ಮಿ ಅಂದ್ರೆ ಒಂದು 6-7 ಲಕ್ಷ ಉಳಿಯುತ್ತಲ್ಲ
ಸರ್, ಹೆಂಗೆ ಇದು ನೀವು ಏನು ಕಟ್ಟುತ್ತೀರಾ ಏನ್ ಹಂಗೆ ಕೆಜಿ ಲೆಕ್ಕಲ್ಲಿ?
ಸರ್. ನಮಗೆ ವರ್ಕೌಟ್ ಆದಂಗೆ ಈ ಕೂಲಿ ಲೇಬರ್ ಸಿಕ್ಕರೆ ಕಟ್ಟಿಸ್ತೀವಿ, ಇಲ್ಲಾಂದ್ರೆ ಬೆಂಗಳೂರು ಸಿಟಿ ಮಾರ್ಕೆಟ್ ಐತೆ, ಇಲ್ಲಿ ದಾವಣಗೆರೆ ಐತೆ, ಎರಡು ಕಡೆ ಬಿಡಿ ಹಾಕ್ ಸರ್.
ಹ್ಮ್.
ಎರಡು ಕಡೆ ಲೂಜು 150 120 ಸರ್. ನಮ್ಗೆ ಏನಿದ್ರು ನಾವು ಬೆಳೆದಿರೋ ಹೂಗೆ 120 150 ರೇಟ್ ಸಿಕ್ಕರೆ ನಮ್ಗೆ ಯಾವ್ದು ಬೇಡ.
ಪರ್ ಕೆಜಿಗೆ?
ಆಮೇಲೆ ಮಾರುಗಳು ದೇವ್ ಮಾರುಗಳು, ಈಗ ನಮ್ ಕೈಲೇ ಕಟ್ಸಕ್ಕಾಗಲ್ಲ, ಕಟ್ಟರ್ ಮೊದ್ಲು ಸಿಗಲ್ಲ.
ಹ್ಮ್
ಬಿಡಿ ರೇಟ್ ಸಿಕ್ಕರೆ ರೈತನಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ಹ್ಮ್
ರೇಟ್ ಡೌನ್ ಆದಾಗ ಕಷ್ಟ ಅಷ್ಟೇ. ಈ ಪ್ರತಿದಿನ ಹಿಂಗಿರಲ್ಲ ಸಹ. ಈಗ ಇದಕ್ಕೆ ಯಾವಾಗ್ಲೂ ಬೆಲೆನೇ ಹೂವಿಗೆ, ಯಾವ್ದೋ ಒಂದ್ ಟೈಮಿಗೆ ಬೀಳುತ್ತಿಲ್ಲ ಅಂತಲ್ಲ, ಆ ತರ ಇರುತ್ತೆ.
ಹ್ಮ್ ಹ್ಮ್. ಸರಿ ಯಜಮಾನ್ರೆ, ಈಗ ನೀವು ಇಲ್ಲಿ ಲೈಟಿಂಗ್ಸ್ ಹಾಕಿದ್ರಲ್ವಾ, ಇಲ್ಲಿಂದ ಹೆಚ್ಚು ಕಮ್ಮಿ ಒಂದ್ 5 ಅಡಿ ಅಂತ ಡಿಸ್ಟೆನ್ಸ್ ಐತೆ.
ಹೌದು
5 ಅಡಿ ಯಾಕೆ ಡಿಸ್ಟೆನ್ಸ್ ಮಾಡಿದ್ರೆ? ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇಳಿಸ್ಬೋದಿತ್ತಲ್ಲ, ಏನಕ್ಕೆ ಹಂಗ?
ಸರ್, ಇಳಿಸಿದ್ರೆ ಲೈಟ್ ಬೆಳಕು ಅಗಲ ಆಗಲ್ಲ, ಅಗಲ ಆಗಲ್ಲ.
ಹಾ, ಅಗಲ ಆಗಲ್ಲ. ಹಾ.
ಇದು ಇನ್ನೊಂದ್ ಚೂರು ಮೇಲೆ ಎತ್ತು ಕಟ್ಟಿದ್ರೆ ಮೇಲೆ, ಈಗ ಲೈಟ್ ಗಮಕ್ ಲೈಟ್ ಕಟ್ಟಿದಾಗ ಒಂದ್ ಲೈಟ್ ಕಟ್ಟಿದ್ರೆ ಎಷ್ಟು ಅಗಲ ಬೆಳಕಾಗುತ್ತೆ, ಅದೇ ಮನೆ ಮುಂದೆ ಒಂದು ಅಂಗ್ಳಕ್ಕಾಗಿ ಇಷ್ಟೇ ಅಂಗ್ಳಕ್ಕಾಗುತ್ತೆ.
ಹ್ಮ್. ಹಾ,
ಈಗ ಹೈಟ್ ಇದ್ದಷ್ಟು ಹೈಟ್ ಮಾಡಿದಷ್ಟು ಈಗ ಗಳ ಇದಾವೆ ನಮ್ಮ ಗಳಿಗೆ ಕರೆಕ್ಟ್ ಕಮ್ಮಿ ಅಂದ್ರೆ ಸರ್ ಇದೊಂದು 10 ಅಡಿ 11 ಅಡಿ ಹೈಟ್ ಮಾಡಿದಷ್ಟು ಭಾರಿ ಒಳ್ಳೇದು.
ಹೌದೌದು. ಹ್ಮ್. ಬರೀ ಒಳ್ಳೇದು. ಅಂದ್ರೆ ಎಲ್ಲಾ ಗಿಡಕ್ಕೂ ಸ್ಪ್ರೆಡ್ ಆಗುತ್ತೆ.
ಎಲ್ಲ ಫ್ರೆಡ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಈಗ ನಾವೇನ್ ಮಾಡಿದ್ವಿ ಅಂದ್ರೆ ಈಗ ಒಂದು 12-13 ಅಡಿ ಹಾಕಿವಿ.
ಹ್ಮ್
12-13 ಅಡಿ ಹಾಕಿವಿ ಅಂದ್ರೆ ಅಲ್ಲಿಂದ ಅಲ್ಲಿಗೆ ಮಸ್ತ್ ಬೆಳಕಾಗುತ್ತೆ.
ಹ್ಮ್ ಹ್ಮ್
ಕೆಲವು ಈಗ ಲೈನ್ಗಳು ಜಗ್ಗ್ಯಾವಲ್ಲ, ಅವು ಒಂದ್ ಸ್ವಲ್ಪ ಬೆಡ್ ಬೆಡ್ನ ಕತ್ಕತ್ಲು ಕಾಣ್ತತೆ.
ಹಾ ಹಾ ಹಾ.
ಕತ್ಕತ್ಲು ಕಂಡ ಗಿಡಗಳಿಗೆಲ್ಲ ಬೆಳಕಿಗೆಲ್ಲ ಇದು ನಾವು ಈಟಿಗೆಲ್ಲ ಹಾಕಿರೋದು ಬೆಳಕು.
ಹ್ಮ್.
ಬೆಳಕು ಚೆನ್ನಾಗ್ ಬಂದ್ರೆ ಸ್ವಲ್ಪ ಗಿಡ ಚೆನ್ನಾಗಿ ಬರ್ತತೆ.
ಹ್ಮ್ ಹ್ಮ್
ಕೆಲವು ಬೆಳಕ್ ಬೀಳೋದು, ಕೆಲವು ಬೆಳಕ್ ಬೀಳಲ್ಲಪ್ಪ ಅಂತಂದ್ರೆ ಅದು ಕಷ್ಟ ಅಲ್ಲ, ಹಂಗೆ ಆ ಥರ ಸರ್.
ಕಷ್ಟ ಅಲ್ಲ. ಹಾ ಹಾ ಸರ್, ಈಗ ಬೆಡ್ ವ್ಯವಸ್ಥೆ ಇದನ್ನೆಲ್ಲ ಏನಕ್ಕೆ ಮಾಡ್ಬೇಕು ಸರ್ ಇದು?
ಸರ್ ಏನಂದ್ರೆ ಈಗ ನಾವು ಹೊಡೆದ್ರಂತ ಮಣ್ಣು ಗೊಬ್ಬರ ಗೂಡೆಲ್ಲ ಫಲವತ್ತಾಗಿ ಬೋಧಿ ಬರ್ತತೆ.
ಸರಿ.
ಆಮೇಲೆ ಏನೇನು ಭೂಮಿಯಾಗೆ ತೂಟು ಈಗ ಬೆಡ್ನಾಗೆ ಸ್ಮೂತ್, ಬೇರ್ ಕಾಲು ರೂಟು ಚೆನ್ನಾಗಿರ್ತತೆ.
ಹಾ ಹಾ ಚೆನ್ನಾಗಿರುತ್ತಾ?
ಈಗ ಹಿಂದೆಲ್ಲ ನಾವು ಅಪ್ಪರ ಕಾಲದಾಗೆಲ್ಲ ಮಡಿ ನೆಲದಾಗ ಹಾಕ್ತಿದ್ದೆ ನಾವು ಕೂಡ, ಅವಾಗ ಚಲ್ಕಿಡ್ ಕಟ್ತಿದ್ವಿ.
ಹ್ಮ್
ಈಗ ನೋಡಿ ಸರ್, ಜನಗಳಿಗೆ ರೈತರಿಗೆ ಟೆನ್ಷನ್ ಇಲ್ದಂತ ಕೆಲಸ ಮಾಡ್ಬಿಟ್ರು.
ಹ್ಮ್ ಹ್ಮ್
ಈ ತಂತ್ರಜ್ಞಾನ ನಮ್ಗೆ ಡ್ರಿಪ್ ಅಂದ್ರೆ ಗೊತ್ತಿಲ್ಲ, ಡ್ರಿಪ್ಗಳು ಬಂದ್ಬಿಟ್ಮೇಲೆ ಈಗ ಬೆಣ್ಮಕ್ಳು ಬೆಳೆಯಕತ್ತಾರೆ.
ಹಾ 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 ಸರಿ. ಹ್ಞೂ ಸರ್, ನೋಡಿದೀವಿ ಸರ್.
ಈಗ ಏನೊಂದು ಆಳುಗಳು ತಂದಿಟ್ಬಿಟ್ಟು ಮಾಡಿಸ್ಕೊಬಿಟ್ರೆ ಆಗೋದು, ವಾಳ್ತಿರುವುದು ನೀರ್ ಬಿಡೋದು ಹಿಂಗೈತೆ. ಇದು ಈ ಡ್ರಿಪ್ಪಿಗೂ ಈ ನೆಲನೂ ಒಂದು ಬಿಗಿನೂ ಆಗಲ್ಲ.
ಸರಿ.
ಈ ಡ್ರಿಪ್ನಿಂದ ಬೆಡ್ನಿಂದ ಒಳ್ಳೇದು ಸರ್.
ಹ್ಮ್ ಹ್ಮ್
ಈ ಏನೇ ಗೊಬ್ಬರ ಹಾಕಿದ್ದು ಫಲವತ್ತತೆಗಿರ್ತತೆ, ರೂಟು ಚೆನ್ನಾಗಿರುತ್ತೆ, ನಮ್ಮ ಮನುಷ್ಯರಿಗೆ ಓಡಾಡಕ್ಕೂ ಚೆನ್ನಾಗಿರ್ತತೆ, ಬೈಲು ಓಡಾಡಕ್ ಮಾಡಕ್ಕೆ.
ಹ್ಮ್ ಚೆನ್ನಾಗಿದೆ ಸರ್. ಇದು ಕಳೆ ಎಲ್ಲ ನಿಯಂತ್ರಣ ಆಗುತ್ತೆ ಲೈಟ್ ಆಗ್ತಾ?
ಕಳೆ ಮಾಮೂಲಿ ಸರ್. ಕಳೆ ಈಗ ನಾನು ಹಾಲು ಒಂದ್ಸರಿ ತೆಗ್ಸಿದ್ವಿ, ಈಗ ನೆಕ್ಸ್ಟ್ ತೆಗೆದ್ಮೇಲೆ ಹೆಚ್ಚಿನ ಬ್ಯಾಸ ಹೊಡಿಸ್ತೀವಿ ಸರ್.
ಹಾ ಸರ್, ಕಳೆಗೂ ಲೈಟ್ಗೆ ಏನ್ ಸಂಬಂಧ ಇಲ್ಲ?
ಅದಕ್ಕೆ ಸರ್, ಅದೇನ್ ಸರ್, ಅದು ಇನ್ನೇನು ಒಂದು ನಾವು 30 ದಿನ ಅಂಟಾಕಿ 30 ದಿನಕ್ಕೆ ಕಳೆ ಬರ್ತತೆ.
ಹಾ, ಸಂಬಂಧ ಇಲ್ಲ. ಹಾ ಹಾ ಸರಿ.
ಅಷ್ಟೊಳಗೆ ಕರೆಕ್ಟ್ ಲೈಟ್ ಇದ್ದ ಒಳಗೆ ಬ್ಯಾಸ ಹೊಡಿಸ್ಬಿಡ್ತು, ಎಲ್ಲ ಕಳೆ ತೆಗಿಸ್ತೀವಿ.
ಹಾ
ಅದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ
ಸರ್, ಇದು ಯಾವ್ಯಾವ ಟೈಮಲ್ಲಿ ನೀರು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು? ನೀರು ಇದ್ರೆ ಚೆನ್ನಾಗಿ, ನೀರು ಇಲ್ಲ ಅಂದ್ರೆ ಮೇಂಟೈನ್ ಮಾಡ್ಬೋದು ಯಾವ?
ಸರ್. ಇದು ಈಗ ಹೆಂಗಪ್ಪ ಅಂದ್ರೆ ಸಣ್ಣ ಕಂದಮಲ್ಲ, ಇದಕ್ಕೆ ಒಂದೊಂದು 2 ದಿನ ಬಿಟ್ಟು ದಿನ 1 ಗಂಟೆ 2 ಗಂಟೆ ಕೊಡ್ತಾರೆ.
ಹ್ಮ್
ಇಲ್ಲ ಒಂದ್ ಸರಿ ಒಂದ್ 3 ಗಂಟೆ ಒಂದ್ 2 ಗಂಟೆ ಚೆನ್ನಾಗಿ ಕೊಟ್ಬಿಟ್ಟೆ ಅಂದ್ರೆ 3 ದಿನ ಅದು ಕಡಿ ನೋಡೋದ್ ಬೇಕಾಗಿಲ್ಲ.
ಹ್ಮ್
ಯಾಕೆ ಒಂದ್ ಗಿಡಕ್ಕೆ ಒಂದ್ ಲೌಟ ಸರ್, ಒಂದ್ ಎರಡು ಒಂದು ಹೋಲಿಗೆ ಎರಡು ಗಿಡ ಹಾಕಿವಿ, ಒಂದ್ ಲೌಟ್ ನೀರ್ ಹಾಕ್ಬಿಟ್ಟು ಅಷ್ಟು ಸ್ಪ್ರೆಡ್ ಆಗುತ್ತೆ ಸರ್.
ಹ್ಮ್ ಹಾ ಹಾ ಹ್ಮ್ ಹ್ಮ್
1 ಗಂಟೆ ಸರ್ ನೀರು ಪ್ರೆಷರ್ ಐತೆ 1 ಗಂಟೆ, ಒಂದ್ ಎಕರೆಗೆ 1 ಗಂಟೆ ಬಿಟ್ರೆ ಮಸ್ತ್ ಆಗುತ್ತೆ ಸರ್.
ಹ್ಮ್
ಈಗ ಮತ್ತೆ ಈಗ ಮುಂದಿನ ತಿಂಗಳಿಂದ ಫುಲ್ ಬಿಸಿಲು ಹೆವಿ ಆಗುತ್ತೆ, ಗಿಡ ಅಷ್ಟೊತ್ತಿಗೆ ಚೆನ್ನಾಗಿ ಬಂದಿರುತ್ತೆ, ಆ ನೀರು ಹೆಚ್ಚಿಗೆ ಕೇಳುತ್ತೆ.
ಹಾ
ಅವಾಗ ನಿನ್ ತೋಟ ನೋಡೇ ಕೊಡ್ತೀನಿ, ನಾವು ಹೇಳೋದೇ ಬೇಕಾಗಿರಲ್ಲ.
ಹೌದೌದು. ಹೌದು.
ಬೆಳೆ ಎಷ್ಟು ತಾಣತ್ ನೀರು, ಇದು ಬಾಡುತ್ತೆ ಗಿಡ ಅಂತೇಳಿ ಅವಾಗ ಕೊಟ್ಟೆ ಕೊಡ್ತೀವಿ ನೀರು. ಆ ಥರ ಸರ್. ಹೇಳಿ ಸರ್.
ಯಜಮಾನ್ರೆ, ಇದು ಹೊಲಕ್ಕೆ ಲೈಟ್ ಆಗಕ್ಕೆ ಎಷ್ಟು ಖರ್ಚು ಬರುತ್ತೆ ಒಂದ್ ಬಲ್ಪಿಗೆ?
ಸರ್ ಇದೊಂದು ಬಲ್ಪಿಗೆ 33 ರೂಪಾಯಿ, ಒಂದು ಓಡ್ರಿಗೆ 10 ರೂಪಾಯಿ, 43 ರೂಪಾಯಿ.
ಹಾ ಹಾ ಒಂದು 43 ರೂಪಾಯಿ ಆಯ್ತು. ಹಾ ಸರಿ.
ಇದು 10 mm. ನಾವು ಯಾಕಂದ್ರೆ ದಪ್ಪ ಸ್ವಲ್ಪ ದಿನ ಬಾಳಿಕೆನೆ ಬರಲಿ ದಪ್ಪ ವೈರ ಹಾಕಿದ್ವಿ, ನಮ್ಮ ಹುಡುಗರು ಒಪ್ಪಿಲ್ಲ, ಏ ದಪ್ಪದ ಹಾಕಂದ್ರು ಸರಿ ಅಂತೇಳಿ ಹಾಕಿ ಸರ್. ಒಂದು ರೋಲು 2200 ರೂಪಾಯಿ.
2200
ಇದು 2 ಎಕರೆಗೆ 15 ರೋಲ್.
15 ರೋಲ್ ಹಾಕಿರ.
15 ರೋಲ್ 2000.
ಎಷ್ಟು ಬಲ್ಪು ಕುಂತಿದೆ ಸರ್ 2 ಎಕರೆಗೆ?
ಈಗ 2 ಎಕರೆಗೆ ಸರ್ ಇದು ಅದು 550 ಬಲ್ಪ್ ಅಂತ,
550 ಬಲ್ಪ್.
550 ಬಲ್ಪು. ಎಕರೆಗೆ 270 ಬಲ್ಪ್, 275 ಬಲ್ಪ್ ಹಂಗೆ ನಾವು ಡಿವೈಡ್ ಮಾಡ್ಕೊಂಡು ನಾವು ಲೈಟಿಂಗ್.
ಇಷ್ಟೊತ್ತು ಹೂವಿನ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸರ್.